ಸಿದ್ದರಾಮಯ್ಯನವರ ಅವಧಿಯ ಜನಪರ ಕೆಲಸಗಳನ್ನು ಬಿಜೆಪಿ ಜೆಡಿಎಸ್ ಅವರಿಗೆ ಸಹಿಸಿಕೊಳ್ಳದೆ ಈ ಕುತಂತ್ರಗಳನ್ನು ಮಾಡಲು ಮುಂದಾಗಿದ್ದಾರೆ ಶಾಸಕ ಎಚ್ ವಿ ವೆಂಕಟೇಶ್. ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ಅವರ ಪುತ್ಥಳಿಗೆ ಪ್ರತಿಭಟನಾಕಾರರು ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟು ಆಕ್ರೋಶ ವ್ಯಕ್ತಪಡಿಸಿದರು. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ನಡೆ ಖಂಡಿಸಿ ಶನಿ ಮಹಾತ್ಮ ವೃತ್ತದಲ್ಲಿ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಪಾದಯಾತ್ರೆ ನಡೆಸಿ ನಂತರ ಬಳ್ಳಾರಿ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ತಹಶೀಲ್ದಾರ್ ವರದರಾಜ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಶಾಸಕ ಎಚ್ ವಿ ವೆಂಕಟೇಶ್ ಮಾತನಾಡಿ, ಸಿದ್ದರಾಮಯ್ಯನವರು ತಮ್ಮ ನಲವತ್ತು ವರ್ಷಗಳ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಹೊಂದಿಲ್ಲ. ಆದರೆ ಒಂದು ವರ್ಷದಿಂದ ಅನುಮತಿ ಕೇಳಿದ್ದ ಪ್ರಕರಣಗಳು ಬಾಕಿ ಇದ್ದಾಗ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ರಾಜ್ಯಪಾಲರು ತರಾತುರಿಯಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು ಸರಿಯಲ್ಲ, ಇದು ಉದ್ದೇಶಪೂರ್ವಕವಾಗಿ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ವೆಂಕಟರಮಣಪ್ಪ ಮಾತನಾಡಿ, ಮೋದಿ ಹೇಳುವುದನ್ನೇ ಕೇಳಿದರೆ ಮಾತ್ರ ಬಿಜೆಪಿ ಸರ್ಕಾರ. ಹಿಂದಿನ ಬಾಗಿಲಿನಲ್ಲಿ ಬಂದವರು ಕುಮಾರಸ್ವಾಮಿ ಅವರಿಗೆ ಮಾನ ಮರ್ಯಾದೆ ಇದ್ದರೆ ಅವರಿಗೆ ಯಾವುದೇ ಕಾರಣಕ್ಕೂ ಅವರಿಗೆ ಸಪೋರ್ಟ್ ಮಾಡಬಾರದು. ದೇವೇಗೌಡರಿಗೆ ಯಾವುದೇ ರೀತಿಯಲ್ಲಿ ಅಧಿಕಾರ ಇರಬೇಕು ಅಷ್ಟೇ ಅವರಿಗೆ ಹಾಗೂ ಕುಮಾರಸ್ವಾಮಿ ಅವರು ಪದೇ ಪದೇ ಮೋದಿ ಅವರನ್ನ ಬೈಯುತ್ತಿದ್ದವರು ಇವತ್ತು ಹೊಗಳುತ್ತಿದ್ದಾರೆ, ಅಲ್ಲೇ ಗೊತ್ತಾಗುತ್ತೆ ಇವರ ಹಣೆ ಬರಹ. ನಂತರ ಪಾದಯಾತ್ರೆ ಮುಖಾಂತರ ತಹಶೀಲ್ದಾರ್ ಕಚೇರಿಗೆ ತೆರಳಿ ರಾಜ್ಯಪಾಲರ ನಡೆ ವಿರುದ್ಧ ರಾಷ್ಟ್ರಪತಿಗೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಮುಂದಿನ ತಿಂಗಳಲ್ಲಿ ಜೆಡಿಎಸ್ ಪಕ್ಷ ಕಾಂಗ್ರೆಸ್ ಪಾವಗಡದಲ್ಲಿ ಇರಲ್ಲ ಅಂತ ಘಂಟಾಘೋಷವಾಗಿ ಹೇಳ್ತೀವಿ. ಯಾಕಂತಂದ್ರೆ ಈ ಒಂದು ಕುಮಾರಸ್ವಾಮಿ ಅವರ ಈ ನೋಡಿ, ಮಾತಿಗೆ ಮುಂಚೆ ಡಿ ಕೆ ಶಿವಕುಮಾರ್ ಕಾಮೆಂಟ್ ಮಾಡ್ತಾರೆ. ಮಾತಿಗೆ ಮುಂಚೆ ಅವ್ರದೇ ನೂರಾರು ತಪ್ಪುಗಳಿಟ್ಕೊಂಡು ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ karnataka ದಲ್ಲಿ ಬೆಳೀತಾ ಇದೆ. ಇನ್ನು ಹತ್ತು ವರ್ಷಗಳ ಕಾಲ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲರ ನೇತೃತ್ವದಲ್ಲಿ ಇನ್ನು ಹತ್ತು ವರ್ಷ ಬಿಜೆಪಿ ಜೆಡಿಎಸ್ ಕನಸು ಕಾಣ್ಬೇಕಷ್ಟೇ. ಯಾಕಂತಂದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಡವರು ಪರವಾದಂತ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಅದು ಅರಗಿಸ್ಕೊಳಕ್ಕಾಗ್ತಿಲ್ಲ ಬಿಜೆಪಿ ಅವ್ರಿಗೆ. ಯಾಕಂದ್ರೆ ಮೋದಿ ಟೆನ್ ಪರ್ಸೆಂಟ್ ಸರ್ಕಾರ ಅಂತ ಅವಾಗ ಹೇಳಿದ್ರು. ಹದ್ನಾಲ್ಕರಿಂದ ಹದಿನೆಂಟು ಹದಿನೆಂಟರವರೆಗೆ ನಮ್ಮ ಸರ್ಕಾರ ಇದ್ದಾಗ ಟೆನ್ ಪರ್ಸೆಂಟ್ ಅಂತ ಹೇಳಿದ್ರು. ನಲವತ್ತು ಪರ್ಸೆಂಟ್ ಮಾಡಿದ್ದು ಭ್ರಷ್ಟ ಬಿಜೆಪಿ ಅವರು. ಜೆಡಿಎಸ್ ನವರು ಆ ಭ್ರಷ್ಟ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಇಷ್ಟೊತ್ತಿಗೆ ಜೆಡಿಎಸ್ ಪಕ್ಷನೇ ಇರ್ತಾ ಇರಲಿಲ್ಲ, ದೇವರಾಣೆ ಹೇಳ್ತಾ ಇದ್ದೀನಿ. ಆ ಒಂದು ಬೈಕ್ಗೆ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡ್ಬಿಟ್ರು ಕುಮಾರಸ್ವಾಮಿ. ಈಗಲೂ ಏನ್ ಕಾಲ ಮಿಂಚಿಲ್ಲ, ಅವ್ರು ಹಿಂಗೆ ಅತಿಯಾಗಿ ಆಡಿದ್ರೆ ಜೆಡಿಎಸ್ ಅಲ್ಲಿ ಇನ್ನು ಹನ್ನೆರಡು ಜನ ಬರೋರಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಅದೆಲ್ಲರಿಗೂ ಗೊತ್ತಿರೋ.
ಸೆಂಟ್ರಲ್ ಗವರ್ಮೆಂಟ್ ಮೋದಿ ಹೇಳ್ದಂಗೆ ಕೇಳಬೇಕು, ಆ ಸರ್ಕಾರ ತೆಗಿಬೇಕು ಅಂತ. ಇಲ್ಲಿ ಕೂಡ ಸರ್ಕಾರ ತೆಗಿಬೇಕು ಅಂತ. ಬಿಜೆಪಿ ಸರ್ಕಾರ ಜೀವನದಲ್ಲಿ ಯಾವತ್ತು ಮುಂದಿನ ಬಾಗಿಲಲ್ಲಿ ಅಂದೆಂದು ಬಂದಿಲ್ಲ, ಹಿಂದಿನ ಬಾಗಿಲಲ್ಲಿ ಬಂದಿರತಕ್ಕಂಥ ಬಿಜೆಪಿ ಸರ್ಕಾರ. ಕುಮಾರಸ್ವಾಮಿಗೆ ಮಾನ ಮರ್ಯಾದೆ ಇದ್ರೆ ಇವತ್ತು ಅವರು ಸಪೋರ್ಟ್ ಮಾಡಬಾರ್ದು. ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಇದ್ರು, ನಾವು ಮಂತ್ರಿಗಳಿದ್ವಿ. ಯಾರು ತೆಗೆದದ್ದು ಮುಖ್ಯಮಂತ್ರಿಯಿಂದ? ಬಿಜೆಪಿ ತೆಗೆದದ್ದು. ಮಾನ ಇದ್ರ ಅವ್ರ ಜೊತೆ ಬಾರ್ದು. ಇದು ಅಲ್ಲಾಡಿಸಿ ತೆಗೆದಿದ್ದೆ ಬಿಜೆಪಿ ಅವ್ರ ಜೊತೆದ್ರು. ಎಲ್ಲನ್ನ ಆಗಲಿ ಬೇಳೆ ಬೇಯಿಸ್ಕೋಬೇಕು ಅಂತ ಬಿ ಜೆ ಡಿ ಎಸ್ನವ್ರಿಗೆ, ದೇವೇಗೌಡರಿಗೆ ಏನಾದರೂ ಮಕ್ಕಳ ಅಧಿಕಾರ ಇರಬೇಕು ಅಂತ. ಇವರು ದೇವೇಗೌಡರು ಯಾವತ್ತೂ ಕೂಡ ಬಿಜೆಪಿಯಿಂದ ಬೈತಾ ಇದ್ರು. ಇವತ್ತು ಬಿ ಮೋದಿನ ಹೊಗಳ್ಕೊಂಡು ಹೋಗ್ತಾ ಇದ್ದಾರೆ ದೇವೇಗೌಡರು. ಅಧಿಕಾರ ಬೇಕಷ್ಟೇ. ಇದು ನಮ್ಮ ಸರ್ಕಾರ ತೆಗೆದಿದ್ದು ಅವರು, ಅವ್ರ ಜೊತೆಗೆ ಹೋಗಿದ್ದಾರೆ ಮಾನ ಮರ್ಯಾದೆಯಲ್ಲಿ. ಇವತ್ತು ಇವರೇನಾದ್ರೂ ಅಂದುಕೊಂಡಿರ್ಬೋದು ಸಿದ್ದರಾಮಯ್ಯ ತೆಗಿತೀವಿ ಅಂತ. ಇವ್ರ ಜೀವನದಲ್ಲಿ ಸಿದ್ದರಾಮಯ್ಯ ತೆಗಿಯಕ್ಕಾಗೋದಿಲ್ಲ.